ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. Friends, ಈಗಂತೂ ಫೆಬ್ರವರಿ ಮಂತಲ್ಲೇ ಬೇಸಿಗೆ ಶುರು ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಆ ಬಿಸಿಲಿಗೆ ತಕ್ಕಂಗೆ ಕೋಲ್ಡ್ ಆಗಿರೋಂಥ ಏನಾದರೂ milkshake ಮಾಡ್ಕೋಬೇಕು ಅಂತ ಇದ್ದರೆ ಸ್ಟ್ರಾಬೆರಿನ ಬಳಸಿ ಮಾಡ್ಕೋಬೋದು. ಈಗಂತೂ ಸ್ಟ್ರಾಬೆರಿ ಎಲ್ಲೆಲ್ಲೋ ರೋಡಲ್ಲೆಲ್ಲ ಮಾರ್ತಾ ಇರ್ತಾರೆ, ತುಂಬ ಕಡಿಮೆ ರೇಟ್ಗೂ ಸಿಗ್ತಾ ಇದೆ. ಸಮ್ಮರ್ ಸೀಸನ್ ಫ್ರೂಟ್ ಆಗಿರೋದ್ರಿಂದ ಈಗ ಸ್ಟ್ರಾಬೆರಿ ತುಂಬ ಸಿಗುತ್ತೆ. ಸೀಸನ್ ಎಲ್ಲ ಸೀಸನಲ್ಲೂ ಇರುತ್ತೆ, ಬಟ್ ಸಮ್ಮರಲ್ಲಿ ಹೆಚ್ಚಿಗೆ ಸಿಗುತ್ತೆ. ಅದನ್ನು ಬಳಸಿ ನಾನೀಗ strawberry milkshake ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನೊಂದು 10 ಸ್ಟ್ರಾಬೆರಿನ ತೊಗೊಂಡಿದ್ದೀನಿ. ಈ ರೀತಿ ಒಳ್ಳೆ ಸ್ಟ್ರಾಬೆರಿನ ತೊಗೊಳ್ಳಿ, ಅದನ್ನು ಒಂದು ಪಾತ್ರೆಗೆ ನೀರು ಹಾಕಿ ವಾಶ್ ಮಾಡಿ ಇಟ್ಕೊಳ್ಳಿ. ನೀಟಾಗಿ ಅದರಲ್ಲಿರುವಂಥ ಗ್ರೀನ್ ಕಲರ್ ಲೀಫ್ ಎಲ್ಲ ತೆಗೆದುಬಿಟ್ಟು ಎಲೆಯನ್ನೆಲ್ಲ ತೆಗೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ನಾನು ಸಣ್ಣದಾಗಿ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಳ್ಳಿ. ಒಂದು 4 ಹೋಳು ಮಾಡಿ ಇಟ್ಕೊಂಡ್ರೆ ಸಾಕು. ಈಗ ಇದನ್ನು ನಾನು ಒಂದು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ 4ರಿಂದ 6 ಸ್ಪೂನಷ್ಟು ನಾನಿಲ್ಲಿ ಹನಿನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಸಿಹಿಗೆ ಎಷ್ಟು ಬೇಕೋ ಹನಿ ಹಾಕ್ಕೊಳ್ಳಿ. ಶುಗರ್ ಬೇಕಾದ್ರೂ ಕೂಡ ಹಾಕ್ಕೋಬೋದು. ಶುಗರ್ಗಿಂತ ಬೆಟರ್ ಹನಿನ ಬಳಸಿದ್ದೀನಿ. 1 ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ, ತೆಳು ಹಾಲು ತೊಗೋಬೇಕು. ಅದಕ್ಕೆ ವೆನಿಲಾ ಐಸ್ ಕ್ರೀಮ್ನ ಬಳಸ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜಾಮೂನ್ನ ಬಳಸ್ತಾ ಇದ್ದೀನಿ. ಸಖತ್ತು ಟೇಸ್ಟ್ ಕೊಡುತ್ತೆ ಈ ಕಾಂಬಿನೇಷನಲ್ಲಿ milkshake ಮಾಡ್ಕೊಳ್ಳೋದ್ರಿಂದ. ಲೈಟ್ ಪಿಂಕ್ ಕಲರ್ ಬಂದಿದೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಈಗ ಚಿಲ್ಲಾಗಿರೋಂಥ strawberry milk ಶೇಕ್ನ ಗ್ಲಾಸಲ್ಲಿ ಹಾಕ್ತಾ ಇದ್ದೀನಿ. ಸರ್ವ್ ಮಾಡಿ ಚಿಲ್ಲಾಗಿರಾಗ್ಲೇ ಅದನ್ನು ಸರ್ವ್ ಮಾಡಿದ್ರೆ ಕುಡಿಯೋದು ಸಖತ್ತಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. milkshake ಯಾರಿಗಿಷ್ಟ ಆಗಲ್ಲ ಹೇಳಿ? ಮಕ್ಕಳಿಗೆ ಇದನ್ನು ಈ ರೀತಿ ಸಮ್ಮರಲ್ಲಿ ಮಾಡಿಕೊಡಿ. ಸೊ ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thanks for watching. Bye bye.